ತಮಿಳಿನ ಖ್ಯಾತ ನಟರಾದ ಸೂರ್ಯರವರು ನಟಿಸಿರುವ ಚಲನಚಿತ್ರಗಳನ್ನು ತಿಳಿತಾ ಹೋಗೋಣ. ಅವರ ಮೊದಲನೇ ಚಲನಚಿತ್ರ ನೇರುಕ್ಕು ನೇರ್. ಈ ಚಿತ್ರವು 1997ರಂದು ತೆರೆಕಂಡಿದ್ದು ಸೂಪರ್ ಹಿಟ್ ಆಗಿದೆ. ಅವರ ಎರಡನೇ ಚಲನಚಿತ್ರ ಕಾದಲೇ ನಿಮ್ಮದಿ. ಈ ಚಿತ್ರವು 1998ರಂದು ತೆರೆಕಂಡಿದ್ದು ಫ್ಲಾಪ್ ಆಗಿದೆ. ಅವರ ಮೂರನೇ ಚಲನಚಿತ್ರ ಸಂದಿಪ್ಪೋಮ. ಈ ಚಿತ್ರವು 1998ರಂದು ತೆರೆಕಂಡಿದ್ದು ಫ್ಲಾಪ್ ಆಗಿದೆ. ಅವರ ನಾಲ್ಕನೇ ಚಲನಚಿತ್ರ ಪೆರಿಯಣ್ಣ. ಈ ಚಿತ್ರವು 1999ರಂದು ತೆರೆಕಂಡಿದ್ದು ಫ್ಲಾಪ್ ಆಗಿದೆ. ಅವರ ಐದನೇ ಚಲನಚಿತ್ರ ಪೂವೆಲ್ಲಂ ಕೇಟ್ಟು ಪಾರ್. ಈ ಚಿತ್ರವು 1999ರಂದು ತೆರೆಕಂಡಿದ್ದು ಆ್ಯಾವ್ರೇಜ್ ಆಗಿದೆ. ಇದೇ ರೀತಿಯ ಸಿನಿ ಅಪ್ಡೇಟ್ಸ್ಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಹಾಗೆ ಒಂದು ಲೈಕ್ ಬರಲಿ. ಅವರ ಆರನೇ ಚಲನಚಿತ್ರ ಉಯಿರಿಲೆ ಕಲಂದದು. ಈ ಚಿತ್ರವು 2000ನೇ ಇಸ್ವಿಯಲ್ಲಿ ತೆರೆಕಂಡಿದ್ದು ಫ್ಲಾಪ್ ಆಗಿದೆ. ಅವರ ಏಳನೇ ಚಲನಚಿತ್ರ ಫ್ರೆಂಡ್ಸ್. ಈ ಚಿತ್ರವು 2001ರಂದು ತೆರೆಕಂಡಿದ್ದು ಸೂಪರ್ ಹಿಟ್ ಆಗಿದೆ. ಅವರ ಎಂಟನೇ ಚಲನಚಿತ್ರ ನಂದ. ಈ ಚಿತ್ರವು 2001ರಂದು ತೆರೆಕಂಡಿದ್ದು ಸೂಪರ್ ಹಿಟ್ ಆಗಿದೆ. ಅವರ ಒಂಬತ್ತನೇ ಚಲನಚಿತ್ರ ಉನ್ನೈ ನಿನೈತು. ಈ ಚಿತ್ರವು 2002ರಂದು ತೆರೆಕಂಡಿದ್ದು ಸೂಪರ್ ಹಿಟ್ ಆಗಿದೆ. ಅವರ 10ನೇ ಚಲನಚಿತ್ರ ಶ್ರೀ. ಈ ಚಿತ್ರವು 2002ರಂದು ತೆರೆಕಂಡಿದ್ದು ಫ್ಲಾಪ್ ಆಗಿದೆ. ಅವರ 11ನೇ ಚಲನಚಿತ್ರ ಮೌನಂ ಪೇಸಿಯದೆ. ಈ ಚಿತ್ರವು 2002ರಂದು ತೆರೆಕಂಡಿದ್ದು ಸೂಪರ್ ಹಿಟ್ ಆಗಿದೆ. ಅವರ 12ನೇ ಚಲನಚಿತ್ರ ಕಾಕಾ ಕಾಕಾ. ಈ ಚಿತ್ರವು 2003ರಂದು ತೆರೆಕಂಡಿದ್ದು ಬ್ಲಾಕ್ ಬಸ್ಟರ್ ಆಗಿದೆ. ಅವರ 13ನೇ ಚಲನಚಿತ್ರ ಪಿದಾಮಗನ್. ಈ ಚಿತ್ರವು 2003ರಂದು ತೆರೆಕಂಡಿದ್ದು ಬ್ಲಾಕ್ ಬಸ್ಟರ್ ಆಗಿದೆ. ಅವರ 14ನೇ ಚಲನಚಿತ್ರ ಪೆರಜಗನ್. ಈ ಚಿತ್ರವು 2004ರಂದು ತೆರೆಕಂಡಿದ್ದು ಸೂಪರ್ ಹಿಟ್ ಆಗಿದೆ. ಅವರ 15ನೇ ಚಲನಚಿತ್ರ ಆಯುತ ಎಜುತು. ಈ ಚಿತ್ರವು 2004ರಂದು ತೆರೆಕಂಡಿದ್ದು ಹಿಟ್ ಆಗಿದೆ. ಅವರ 16ನೇ ಚಲನಚಿತ್ರ ಮಾಯಾವಿ. ಈ ಚಿತ್ರವು 2005ರಂದು ತೆರೆಕಂಡಿದ್ದು ಡಿಸಾಸ್ಟರ್ ಆಗಿದೆ. ಅವರ 17ನೇ ಚಲನಚಿತ್ರ ಗಜಿನಿ. ಈ ಚಿತ್ರವು 2005ರಂದು ತೆರೆಕಂಡಿದ್ದು ಬ್ಲಾಕ್ ಬಸ್ಟರ್ ಆಗಿದೆ. ಅವರ 18ನೇ ಚಲನಚಿತ್ರ ಆರು. ಈ ಚಿತ್ರವು 2005ರಂದು ತೆರೆಕಂಡಿದ್ದು ಹಿಟ್ ಆಗಿದೆ. ಅವರ 19ನೇ ಚಲನಚಿತ್ರ ಜೂನಾರ್. ಈ ಚಿತ್ರವು 2006ರಂದು ತೆರೆಕಂಡಿದ್ದು, ಈ ಚಿತ್ರದಲ್ಲಿ ಗೆಸ್ಟ್ ರೋಲ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಅವರ 20ನೇ ಚಲನಚಿತ್ರ ಸಿಲ್ಲನೂರು ಕಾದಲ್. ಈ ಚಿತ್ರವು 2006ರಲ್ಲಿ ತೆರೆಕಂಡಿದ್ದು ಹಿಟ್ ಆಗಿದೆ. ಅವರ 21ನೇ ಚಲನಚಿತ್ರ ವೇಲ್. ಈ ಚಿತ್ರವು 2007ರಂದು ತೆರೆಕಂಡಿದ್ದು ಸೂಪರ್ ಹಿಟ್ ಆಗಿದೆ.
ಅವರ 22ನೇ ಚಲನಚಿತ್ರ ಕುಸೇಲನ್. ಈ ಚಿತ್ರವು 2008ರಂದು ತೆರೆಕಂಡಿದ್ದು, ಗೆಸ್ಟ್ ರೋಲ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಅವರ 23ನೇ ಚಲನಚಿತ್ರ ವಾರಣಂ ಆಯಿರಂ. ಈ ಚಿತ್ರವು 2008ರಂದು ತೆರೆಕಂಡಿದ್ದು, ಬ್ಲಾಕ್ ಬಸ್ಟರ್ ಆಗಿದೆ. ಅವರ 24ನೇ ಚಲನಚಿತ್ರ ಅಯನ್. ಈ ಚಿತ್ರವು 2009ರಂದು ತೆರೆಕಂಡಿದ್ದು, ಬ್ಲಾಕ್ ಬಸ್ಟರ್ ಆಗಿದೆ. ಅವರ 25ನೇ ಚಲನಚಿತ್ರ ಆಡವನ್. ಈ ಚಿತ್ರವು 2009ರಂದು ತೆರೆಕಂಡಿದ್ದು, ಸೂಪರ್ ಹಿಟ್ ಆಗಿದೆ. ಅವರ 26ನೇ ಚಲನಚಿತ್ರ ಸಿಂಗಂ. ಈ ಚಿತ್ರವು 2010ರಂದು ತೆರೆಕಂಡಿದ್ದು, ಬ್ಲಾಕ್ ಬಸ್ಟರ್ ಆಗಿದೆ. ಅವರ 27ನೇ ಚಲನಚಿತ್ರ ರಕ್ತಚರಿತ್ರ 2. ಈ ಚಿತ್ರವು 2010ರಂದು ತೆರೆಕಂಡಿದ್ದು, ಆವ್ರೇಜ್ ಆಗಿದೆ. ಅವರ 28ನೇ ಚಲನಚಿತ್ರ ಮನ್ಮದನ್ ಅಂಬು. ಈ ಚಿತ್ರವು 2010ರಂದು ತೆರೆಕಂಡಿದ್ದು, ಗೆಸ್ಟ್ ರೋಲ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಅವರ 29ನೇ ಚಲನಚಿತ್ರ ಕೋ. ಈ ಚಿತ್ರವು 2011ರಂದು ತೆರೆಕಂಡಿದ್ದು, ಗೆಸ್ಟ್ ರೋಲ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಅವರ 30ನೇ ಚಲನಚಿತ್ರ ಅವನ್ ಇವನ್. ಈ ಚಿತ್ರವು 2011ರಂದು ತೆರೆಕಂಡಿದ್ದು, ಗೆಸ್ಟ್ ರೋಲ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಅವರ 31ನೇ ಚಲನಚಿತ್ರ ಏಳಾಮ್ ಅರಿವು. ಈ ಚಿತ್ರವು 2011ರಂದು ತೆರೆಕಂಡಿದ್ದು, ಹಿಟ್ ಆಗಿದೆ. ಅವರ 32ನೇ ಚಲನಚಿತ್ರ ಮಾಟ್ರಾನ್. ಈ ಚಿತ್ರವು 2012ರಂದು ತೆರೆಕಂಡಿದ್ದು, ಆವ್ರೇಜ್ ಆಗಿದೆ. ಅವರ 33ನೇ ಚಲನಚಿತ್ರ ಚೆನ್ನೈயில் ಒರು ನಾಳ್. ಈ ಚಿತ್ರವು 2013ರಂದು ತೆರೆಕಂಡಿದ್ದು, ಗೆಸ್ಟ್ ರೋಲ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಅವರ 34ನೇ ಚಲನಚಿತ್ರ ಸಿಂಗಂ 2. ಈ ಚಿತ್ರವು 2013ರಲ್ಲಿ ತೆರೆಕಂಡಿದ್ದು, ಬ್ಲಾಕ್ ಬಸ್ಟರ್ ಆಗಿದೆ. ಅವರ 35ನೇ ಚಲನಚಿತ್ರ ನಿನೈತತು ಯಾರೋ. ಈ ಚಿತ್ರವು 2014ರಂದು ತೆರೆಕಂಡಿದ್ದು, ಗೆಸ್ಟ್ ರೋಲ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಅವರ 36ನೇ ಚಲನಚಿತ್ರ ಆಂಜಾನ್. ಈ ಚಿತ್ರವು 2014ರಂದು ತೆರೆಕಂಡಿದ್ದು, ಆವ್ರೇಜ್ ಆಗಿದೆ. ಅವರ 37ನೇ ಚಲನಚಿತ್ರ ಮಾಸು ಎಂಗಿರ ಮಸಿಲಾಮಣಿ. ಈ ಚಿತ್ರವು 2015ರಂದು ತೆರೆಕಂಡಿದ್ದು, ಸೂಪರ್ ಹಿಟ್ ಆಗಿದೆ. ಅವರ 38ನೇ ಚಲನಚಿತ್ರ ಪಸಂಗ 2. ಈ ಚಿತ್ರವು 2015ರಂದು ತೆರೆಕಂಡಿದ್ದು, ಬ್ಲಾಕ್ ಬಸ್ಟರ್ ಆಗಿದೆ. ಅವರ 39ನೇ ಚಲನಚಿತ್ರ 24. ಈ ಚಿತ್ರವು 2016ರಂದು ತೆರೆಕಂಡಿದ್ದು, ಹಿಟ್ ಆಗಿದೆ. ಅವರ 40ನೇ ಚಲನಚಿತ್ರ SI 3. ಈ ಚಿತ್ರವು 2017ರಂದು ತೆರೆಕಂಡಿದ್ದು, ಸೂಪರ್ ಹಿಟ್ ಆಗಿದೆ. ಅವರ 41ನೇ ಚಲನಚಿತ್ರ ತಾನಾ ಸೇಂದ ಕೂಟಂ. ಈ ಚಿತ್ರವು 2018ರಂದು ತೆರೆಕಂಡಿದ್ದು, ಬ್ಲಾಕ್ ಬಸ್ಟರ್ ಆಗಿದೆ. ಅವರ 42ನೇ ಚಲನಚಿತ್ರ ಕಡೈಕುಟ್ಟಿ ಸಿಂಗಂ. ಈ ಚಿತ್ರವು 2018ರಂದು ತೆರೆಕಂಡಿದ್ದು, ಗೆಸ್ಟ್ ರೋಲ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಅವರ 43ನೇ ಚಲನಚಿತ್ರ NGK. ಈ ಚಿತ್ರವು 2019ರಂದು ತೆರೆಕಂಡಿದ್ದು, ಫ್ಲಾಪ್ ಆಗಿದೆ. ಅವರ 44ನೇ ಚಲನಚಿತ್ರ ಕಾಪಾನ್. ಈ ಚಿತ್ರವು 2019ರಂದು ತೆರೆಕಂಡಿದ್ದು, ಹಿಟ್ ಆಗಿದೆ. ಅವರ 45ನೇ ಚಲನಚಿತ್ರ ಸೂರರೈ ಪೋಟ್ರು. ಈ ಚಿತ್ರವು OTTಯಲ್ಲಿ ರಿಲೀಸ್ ಆಗಿದೆ.
ಅವರ 46ನೇ ಚಲನಚಿತ್ರ ಜೈ ಭೀಮ್. ಈ ಚಿತ್ರವು 2021ರಂದು OTTಯಲ್ಲಿ ರಿಲೀಸ್ ಆಗಿದೆ. ಅವರ 47ನೇ ಚಲನಚಿತ್ರ ಎತರ್ಕುಮ್ ತುಣಿಂದವನ್. ಈ ಚಿತ್ರವು 2022ರಂದು ತೆರೆಕಂಡಿದ್ದು ಬ್ಲಾಕ್ ಬಸ್ಟರ್ ಆಗಿದೆ. ಅವರ 48ನೇ ಚಲನಚಿತ್ರ ವಿಕ್ರಮ್. ಈ ಚಿತ್ರವು 2022ರಲ್ಲಿ ತೆರೆಕಂಡಿದ್ದು ಗೆಸ್ಟ್ ರೋಲ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಅವರ 49ನೇ ಚಲನಚಿತ್ರ ರಾಕೆಟ್ರಿ the Nambi effect. ಇದು 2022ರಂದು ತೆರೆಕಂಡಿದ್ದು ಗೆಸ್ಟ್ ರೋಲ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಅವರ 50ನೇ ಚಲನಚಿತ್ರ ಕಂಗುವ. ಈ ಚಿತ್ರವು 2024ಕ್ಕೆ ರಿಲೀಸ್ ಆಗಲಿದೆ.